ನೈಂಟಿ ಪರ್ಸೆಂಟ್ ಇಡೀ ಭಾರತ ದೇಶದಲ್ಲಿ ಅನ್ಆರ್ಗನೈಸ್ ಸೆಕ್ಟರ್ ಇದ್ದಾರೆ. ಯಾರಿಗೆ ಇ ಎಸ್ ಐ ಇಲ್ಲ, ಪಿ ಎಫ್ ಇಲ್ಲ, ಗ್ರಾಚ್ಯುಟಿ ಇಲ್ಲ, ಮಿನಿಮಮ್ ವೇಜಸ್ ಯಾರಿಗೆ ಕವರ್ ಆಗೋದಿಲ್ಲ. ಇವರೆಲ್ಲ ಸ್ವಂತ ಉದ್ಯಮೆದಾರನಲ್ಲಿ ಸ್ವಂತ ಉದ್ಯಮದಲ್ಲಿ ಬದುಕಿರ್ತಕ್ಕಂಥವ್ರು ಈ ದೇಶದಲ್ಲಿ ಸುಮಾರು ತೊಂಬತ್ತು ಪರ್ಸೆಂಟ್ ಜನ ಇದ್ದಾರೆ. ಅವ್ರನ್ನ ಗುರುತಿಸಿ ಇವತ್ತು ಸುಮಾರು ನೂರ ಒಂದು ಸಣ್ಣ ಸಣ್ಣ ಕಸುಬು, ಸಣ್ಣ ಸಣ್ಣ ಸಮಾಜಗಳು, ಒಳಪಂಗಡದಲ್ಲಿರ್ತಕ್ಕಂಥ ಸಮಾಜಗಳು, ಅಲೆಮಾರ ಸಮಾಜ ಇರ್ಬೋದು, ನೇಕಾರ ಸಮಾಜ ಇರ್ಬೋದು, ಕುಂಬಾರ ಇರ್ಬೋದು, ಬೆಸ್ತರ್ ಸಮಾಜ ಇರ್ಬೋದು, ಎಲ್ಲರಿಗಿನ ಸಣ್ಣ ಸಣ್ಣ ಸಮಾಜಗಳು ಏನು ಸಣ್ಣ ಕೆಲಸದ ಮೇಲೆ ಅವಲಂಬಿತರಾಗಿ ಜೀವನವನ್ನು ಸಾಕ್ತಕ್ಕಂಥವ್ರು ನಾವು ಇವತ್ತು ಇಲ್ಲಿ ಗುರುತಿಸಿ ಅವರಿಗೆ ಕಾರ್ಡ್ಗಳನ್ನ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಹೌದು, ಒಂದು ವಿಚಾರ ಇದೆ, ಏನ್ ಸರ್ ಒಂದ್ ಲಕ್ಷ ರೂಪಾಯಿ ಕೊಡ್ತೀರಿ, ಅದರಿಂದ ಏನ್ ಅನುಕೂಲ ಆಗ್ತಕ್ಕಂಥ ಪ್ರಶ್ನೆ ತಮಗಿದೆ. ಆದ್ರೆ ಪ್ರಾರಂಭಿಕವಾಗಿ ಇವತ್ತು ನಾವು ಒಂದ್ ಲಕ್ಷ ರೂಪಾಯಿನ ಕೊಡ್ತಾ ಇದ್ದೀವಿ. ನಿಮ್ಮ ಗಮನಕ್ಕಿರ್ಲಿ, ಇವತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ನಾವಿದ್ದೀವಿ. ಈ ಕಾರ್ಯಕ್ರಮ ಭಾರತ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ಪ್ರಾರಂಭ ಆಗಿದೆ. ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಒತ್ತಡವನ್ನು ತರ್ತಾ ಇದ್ದೀವಿ. ಇಲ್ಲಿರ್ತಕ್ಕಂಥ ಶಾಸಕರು ತಾವು ಕೂಡ ಒತ್ತಡವನ್ನು ತನ್ನಿ, ಪತ್ರಿಕಾ ಮಾಧ್ಯಮರು ತಾವು ಕೂಡ ಒತ್ತಡವನ್ನು ತರಬೇಕು. ನಾವು ಸೆಸ್ ಸೆಪರೇಟ್ ಆಗಿ ಐವತ್ತು ಪೈಸೆ ಅಥವಾ ಒಂದು ರೂಪಾಯಿ ಡೀಸೆಲ್ ಪೆಟ್ರೋಲ್ಗೆ ಸೆಸ್ ಅನ್ನು ಕೇಳ್ತಾ ಇದೀವಿ. ಸೆಸ್ ಕೊಡೋದ್ರ ಮುಖಾಂತರ ಈ ಬೋರ್ಡಿಗೆ ಸಾವಿರಾರು ಕೋಟಿ ಬರ್ತಕ್ಕಂಥ ಸಾಧ್ಯತೆ ಇದೆ. ನಾನು ಮಾತನ್ನು ಕೊಡ್ತೀನಿ, ಸಾವಿರಾರು ಕೋಟಿ ಈ ಬೋರ್ಡಿಗೆ ಬಂದ್ರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಿಮಗೆ ಲಕ್ಷಾಂತರ ಲಕ್ಷಾಂತರ ರೂಪಾಯಿ ಅನುಕೂಲ ಆಗತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ಸಂತೋಷ ನಮ್ಮ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಮಾಡ್ತಾರೆ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಸ್ವಲ್ಪ ಕಾಲಾವಕಾಶ ಬೇಕು, ಇದು ಹೊಸದಾಗಿ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು, ಅದಕ್ಕೆ ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಕೊಡಬೇಕೆಂಬ ಸದುದ್ದೇಶದಿಂದ ಇವತ್ತು ನಾವೆಲ್ಲ ಇಲ್ಲಿ ಬಂದಿದ್ದೀವಿ ಬಂಧುಗಳೇ. ಇವತ್ತು ನಮ್ಮ ಸರ್ಕಾರದ ವಿರುದ್ಧವಾಗಿ ಬಿಜೆಪಿ ಅವರು ಮಾತನಾಡ್ತಾರೆ, ಏ ಗ್ಯಾರಂಟಿ ಉಪಯೋಗ ಇಲ್ಲ, ಗ್ಯಾರಂಟಿ ಏನು ಅನುಕೂಲ ಆಗೋದಿಲ್ಲ ಅಂತ ಹೇಳಿರ್ತಕ್ಕಂಥ ಮಾತನ್ನ ತಾವೆಲ್ಲ ಕೇಳಿದಿರಿ. ಅದಾದ್ಮೇಲೆ ಉಲ್ಟಾ ಆದ್ರು ಮತ್ತೆ ಗ್ಯಾರಂಟಿ ಕೊಡಿ, ಗ್ಯಾರಂಟಿ ಕೊಟ್ರೆ ಏನು ತೊಂದರೆ ಇಲ್ಲ, ನೀವು ಗ್ಯಾರಂಟಿ ಕೊಡಕ್ ಸ್ಟಾರ್ಟ್ ಮಾಡಿದಕ್ಕೆ ಡೆವಲಪ್ಮೆಂಟಿಗೆ ದುಡ್ಡಿಲ್ಲ ಅಂತ ಹೇಳಕ್ ಸ್ಟಾರ್ಟ್ ಮಾಡಿದ್ರು. ಪತ್ರಿಕಾ ಮಾಧ್ಯಮದವ್ರು ಇಳಿದಿರಿ, ನಾವು ಸುಮಾರು ನಲವತ್ತೈದರಿಂದ ಐವತ್ತು ಸಾವಿರ ಕೋಟಿ ಬರೀ ಎಜುಕೇಶನ್ ಕೊಡ್ತಾ ಇದೀವಿ. ಎಂಬತ್ತ್ ಮೂರು ಸಾವಿರ ಕೋಟಿಯಷ್ಟು ಡೆವಲಪ್ಮೆಂಟ್ ಮಾಡ್ತಾ ಇದೀವಿ. ಸುಮಾರು ಅರವತ್ತು ಸಾವಿರ ಕೋಟಿಯಷ್ಟು ಕೇವಲ ನಾವು ಐದು ಗ್ಯಾರಂಟಿ ಕೊಡ್ತಾ ಇದೀವಿ. ಸುಮಾರು ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಎಲ್ಲ ಸ್ಯಾಲರೀಸ್ಗಳಿಗೆ ಪೆನ್ಷನ್ಗಳು ಕೊಡ್ತಾ ಇದೀವಿ. ಅರವತ್ತು ಸಾವಿರ ಕೋಟಿ ಬೇರೆ ಪೆನ್ಷನ್ಗಳು, widow pension, old age pension, ಈ ತರ ಎಲ್ಲ ಸೇರಿದ್ರೆ ಸುಮಾರು ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿಯಲ್ಲಿ ಅರವತ್ತು ಸಾವಿರ ಕೋಟಿ ಪೆನ್ಷನ್ ಪ್ಲಸ್ ಈ ಅರವತ್ತು ಸಾವಿರ ಕೋಟಿ ಗ್ಯಾರಂಟಿ ನೋಡಿದ್ರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿಯಷ್ಟು ದುಡ್ಡು ಬಡವರಿಗೆ ಯಾವುದೇ ಸರ್ಕಾರ ವರ್ಷಕ್ಕೆ ಕೊಡ್ತಾ ಇದ್ರೆ ಅದು ಹೆಮ್ಮೆಯಿಂದ ನಮ್ಮ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಕೇಳಿ, ಬಿಜೆಪಿಯ ಮುಖಂಡರು ನಮ್ಮನ್ನ ಟೀಕೆ ಮಾಡ್ತಾ ಇದ್ದಾರೆ. ಭಾರತ ದೇಶದಲ್ಲಿ ಇಪ್ಪತ್ತು ರಾಜ್ಯಗಳಲ್ಲಿ ಇವತ್ತು ಬಿಜೆಪಿ ಸರ್ಕಾರ ಇದೆ. ಇಪ್ಪತ್ತು ರಾಜ್ಯಗಳಲ್ಲಿ ಇಂಥ ಒಂದು ಕಾರ್ಯಕ್ರಮ ಇಲ್ಲ. ನಮ್ಮ ಕಾರ್ಯಕ್ರಮ ವರ್ಷಕ್ಕೆ ಸರಿಸಮ ಅರವತ್ತು ಸಾವಿರ ಕೋಟಿಯಷ್ಟು ಬಡವರಿಗೆ ದುಡ್ಡು ಕೊಡ್ತಕ್ಕಂಥ ಕಾರ್ಯಕ್ರಮ ಇದೆ. ಒಂದು ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ಆದ್ರೆ ಐದು ವರ್ಷಕ್ಕೆ ಎಷ್ಟಾಗತ್ತೆ ನೀವು ಯೋಚನೆ ಮಾಡಿ ನೋಡಿ. ಕೆತ್ನಾ ಹೋತಾ ಜಿ? ಎಷ್ಟು? ಒಂದು ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ, ಐದು ವರ್ಷಕ್ಕೆ ಮೂರು ಲಕ್ಷ ಕೋಟಿ, ಮೂರು ಲಕ್ಷ ಕೋಟಿ ಸತತವಾಗಿ ಎಲ್ಲ ಬಡವರಿಗೆ ಡಿ ಬಿ ಟಿ ಮುಖಾಂತರ ಕೊಡ್ತಕ್ಕಂಥ ಕಾರ್ಯಕ್ರಮ ಯಾವುದೇ ಸರ್ಕಾರ ಭಾರತ ದೇಶದಲ್ಲಿದ್ರೆ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಯಾಕೆ ಇದನ್ನ ಒತ್ತಿ ಒತ್ತಿ ಹೇಳ್ಬೇಕಂತಂದ್ರೆ ಬಿಜೆಪಿಯವರು ಈ ಕಾರ್ಯಕ್ರಮವನ್ನ ಬಹಳ ಉಡಾಫೆಯಾಗಿ ತಗೊಳ್ತಾರೆ. ಈ ಕಾರ್ಯಕ್ರಮದ ಯಾರಿಗೆ ಅನುಕೂಲ ಆಗಿದೆ? ವಿಶೇಷವಾಗಿ ಶಕ್ತಿ ಅಂತ ಕಾರ್ಯಕ್ರಮದಲ್ಲಿ ಐನೂರಕ್ಕೂ ಕೋಟಿ ಹೆಚ್ಚು ಹೆಣ್ಮಕ್ಳು ಉಚಿತವಾಗಿ ಪ್ರಯಾಣ ಮಾಡಿದ್ದಾರೆ. ಐದುನೂರು ಕೋಟಿಗೂ ಹೆಚ್ಚು ಹೆಣ್ಮಕ್ಳು ಉಚಿತವಾಗಿ ಪ್ರಯಾಣ ಮಾಡಿದ್ದಾರೆ. ಡಾಟಾ ಇದೆ, ಡಾಟಾ ತೆಗೆದು ನೋಡಿ ಬೇಕಿದ್ರೆ ಈ ಶಕ್ತಿ ಯೋಜನೆಯಿಂದ ಹೆಣ್ಮಕ್ಳು ಲೇಬರ್ ಎಕಾನಮಿನಲ್ಲಿ ಕೆಲಸದಲ್ಲಿ ಜಾಸ್ತಿ ಭಾಗವತ ಮಾಡ್ತಾ ಇದ್ದಾರೆ, ಟ್ರಾವೆಲ್ ಮಾಡ್ತಾ ಇದ್ದಾರೆ. ನಮ್ಮಲ್ಲಿಂದಾನೆ ಈ ಸಿದ್ದರಾಮಯ್ಯ ಕಾರ್ಯಕ್ರಮದಿಂದನೇ ಎಲ್ಲ ಗುಡಿ ಗುಂಡಾರಗಳಲ್ಲಿ ವ್ಯವಹಾರ ಜಾಸ್ತಿ ಆಗಿದೆ. ಏನ್ ಜಾಸ್ತಿ ಆಗಿದೆ? ಕರ್ಪೂರ, ಅರ್ಶಿನ, ಕುಂಕುಮ, ಬಳೆ, ತೆಂಗಿನಕಾಯಿ ಇವೆಲ್ಲ ವಹಿವಾಟುಗಳು ಯಾಕೆ ಜಾಸ್ತಿ ಆಗಿದೆ ಅಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಬಡವರ ಹೆಣ್ಮಕ್ಳು ಶಿವ, ಪಾಂಡುರಂಗ, ಪರಮೇಶ್ವರ, ವಾಸುದೇವ, ವಿಠಲ, ಯಲ್ಲಮ್ಮ, ದುರ್ಗಮ್ಮ, ಮಾರಮ್ಮ, ಗಂಡಿ ಮಾರಮ್ಮ, ಪಾಂಡುರಂಗ, ಧರ್ಮಸ್ಥಳ, ಮಂತ್ರಾಲಯ ಎಲ್ಲ ದೇವಸ್ಥಾನಕ್ಕೆ ಉಚಿತವಾಗಿ ಪ್ರಯಾಣ ಮಾಡ್ತಕ್ಕಂಥ ಕೆಲಸ ಯಾವುದೇ ಸರ್ಕಾರ ಮಾಡಿದ್ರೆ ಅದು ಕಾಂಗ್ರೆಸ್ ಸರ್ಕಾರ ಮಾಡಿದಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ದಿನಾ ಬೆಳಗ್ಗೆ ಎದ್ರೆ ಹಿಗ್ಗಾಮುಗ್ಗ ನಮ್ಮನ್ನು ಬೈತಾರೆ, ಹಿಂದೂ ಪರವಾಗಿ ನಾವು ಹಿಂದೂ ವಿರೋಧಿ ಅಂತ ಹೇಳಿ ಭಾಷಣಗಳನ್ನ ಮಾಡ್ತಾರೆ. ಇವತ್ತು ಇಡೀ ದೇಶದಲ್ಲಿ ಸುಮಾರು ಆರು ಲಕ್ಷದ ಎಪ್ಪತ್ತ್ ಮೂರು ಸಾವಿರ ಗುಡಿಗಳು ಭಾರತ ದೇಶದಲ್ಲಿ ನಮ್ಮ ಸರ್ಕಾರನೇ ಕಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ. ಎಪ್ಪತ್ತು ವರ್ಷದ ಇತಿಹಾಸ ನೋಡ್ರಿ. ಎಲ್ಲಾ ದೇಶದಲ್ಲಿ ಇರ್ತಕ್ಕಂಥ ಶಕ್ತಿ ಪೀಠಗಳು ನಮ್ಮ ಕಾಲದಲ್ಲಿದ್ದಾವೆ, ಇವತ್ತುವರೆಗೆ ಶಕ್ತಿ ಕಾಲ ಪೀಠಗಳು ಇದ್ದಾವೆ. ಇವರು ಪುಣ್ಯಾತ್ಮರು ಒಂದು ಗುಡಿನೂ ಕಟ್ಟಿಲ್ಲ. ಅಧ್ಯಕ್ಷರೇ, ಇವರು ಗುಡಿ ಕಟ್ಟಿಲ್ಲ, ಕಟ್ಟಿದ್ರು ಕೂಡ ಜನರ ದುಡ್ಡಲ್ಲೇ ಕಟ್ಟಿರ್ತಕ್ಕಂಥದ್ದು ನಿಮ್ ಗಮನಕ್ಕಿರ್ಲಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇದು ಈ ದೇಶದಲ್ಲಿ ಏನೇ ಮಾಡಿದ್ರು ಕೂಡ ಈ ದೇಶದ ವ್ಯವಸ್ಥೆಯಲ್ಲಿ ಇದು ಬಸವಣ್ಣರ ನಾಡು, ಇದು ಅಂಬೇಡ್ಕರ್ ಅವರ ನಾಡು, ಬುದ್ಧರ ನಾಡು. ಈ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲ ಒಂದೇ ತಾಯಿಯಾಗಿ ಮಕ್ಕಳಾಗಿ ಬದುಕ್ತಕ್ಕಂಥ ಈ ದೇಶದ ಸಂಸ್ಕೃತಿ ಏಕತೆ ಇದೆ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಅದಕ್ಕೆ ಇದನ್ನೇ ತಗೊಂಡು ರಾಜಕೀಯ ಮಾಡಿ ಮತವನ್ನು ಕೇಳ್ತಕ್ಕಂಥದ್ದು ಸರಿಯಲ್ಲ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಕೇಂದ್ರದಲ್ಲಿ ಸರ್ಕಾರ ಇದೆ, ಬಹಳಷ್ಟು ಕಾರ್ಯಕ್ರಮಗಳ ಬಗ್ಗೆ ಅವ್ರು ಮಾತನಾಡಿದ್ದಾರೆ. ನಾನು ಜಾಸ್ತಿ ಟೀಕೆ ಮಾಡಕ್ ಹೋಗುದಿಲ್ಲ, ಪತ್ರಿಕಾ ಮಾಧ್ಯಮದವ್ರು ಇಲ್ಲೇ ಇದ್ದೀರಿ. ಡಿಮಾನಿಟೈಸೇಷನ್ ಬಗ್ಗೆ ಒಂದು ಮಾತನಾಡ್ತೀನಿ, ಜಿ ಎಸ್ ಟಿ ಬಗ್ಗೆ ಮಾತನಾಡ್ತೀನಿ. ಜಿ ಎಸ್ ಟಿ ಬಂದಾಗ ನಾಲ್ಕು ಸ್ಲ್ಯಾಬ್ಗಳು ಮಾಡಿ ಇಡೀ ಪ್ರಪಂಚಕ್ಕೆ, ಇಡೀ ಭಾರತ ದೇಶಕ್ಕೆ, ಇಡೀ ಬಡವರಿಗೆ, ಇಡೀ ದೇಶದ ಜನಕ್ಕೆಲ್ಲರಿಗೂ ಅನುಕೂಲ ಆಗ್ತಕ್ಕಂಥ ಭಾಷಣ ಅವರೇ ಮಾಡಿದ್ರು. ರಾಹುಲ್ ಗಾಂಧಿ ಅವರು ಅದ್ರ ವಿರುದ್ಧವಾಗಿ ಹೇಳಿದ್ರು, ಮಾಡಬೇಡಿ, ಹದಿನೆಂಟು ಪರ್ಸೆಂಟ್ಗಿಂತ ಜಾಸ್ತಿ ಜಿ ಎಸ್ ಟಿ ಮಾಡಬೇಡಿ ಅಂತ ಹೇಳಿದ್ರು ಕೂಡ ರಾಹುಲ್ ಗಾಂಧಿ ಅವರಿಗೆ ಪಪ್ಪು ಗಿಪ್ಪು ಅಂತ ಏನೋ ಹೇಳಿ ಟೀಕೆ ಮಾಡಿದ್ರು. ಇವತ್ತು ಅದೇ ಪಪ್ಪು ಹೇಳಿರ್ತಕ್ಕಂಥ ಮಾತು ವಾಪಸ್ ಯಾರು ಹೇಳಿರ್ತಕ್ಕಂಥ ಮಾತು? ರಾಹುಲ್ ಗಾಂಧಿ ಅವರಿಗೆ ಏನು ಪಪ್ಪು ಪಪ್ಪು ಅಂತ ಹೇಳ್ತಿರ್ತಕ್ಕಂಥದ್ದು, ಪಪ್ಪು ಅವ್ರು ಹೇಳಿರ್ತಕ್ಕಂಥದ್ದು ಮಾತನ್ನ ಇವತ್ತು ಮೋದಿ ಸಾಹೇಬರು ಅದಕ್ಕೆ ಒಪ್ಕೊಂಡು ಇದರಿಂದ ಜನಕ್ಕೆ ನಷ್ಟ ಆಗಿದೆ ಅಂತ ಅರಿವು ಒಂಬತ್ತು ವರ್ಷ ಆದ್ಮೇಲೆ ಬಂದ ನಂತರ ಇವತ್ತು ಜಿ ಎಸ್ ಟಿ ಕಮ್ಮಿ ಆಗಿದೆ, ಕಮ್ಮಿ ಆಗಿದೆ, ಇನ್ನ ಕ್ಲಿಯಾರಿಟಿ ಇಲ್ಲ. ಕಮ್ಮಿ ಮಾಡಿದಕ್ಕೆ ನಮ್ದು ಏನು ಬಹಳ ಅದಕ್ಕೆ ತಕರಾರಿಲ್ಲ. ಆದರೆ ನೋಡಿ, ಅದಕ್ಕೆ ಟೈಟಲ್ ನೋಡಿ ಕೊಟ್ಟಿರ್ತಕ್ಕಂಥದ್ದು generation next G S T ಅಂತಿದೆ. ಎಲ್ಲದಕ್ಕೂ ಒಂದು ಸ್ಲೋಗನ್, ಎಲ್ಲದಕ್ಕೂ ಒಂದು. ಇದು ಯಾಕೆ ಹೇಳ್ತಾ ಇದೀವಿ ಮಾತಂತಂದ್ರೆ ದಯಮಾಡಿ ಕೇಳ್ಕೊಳ್ಳಿ, ಈ ದೇಶ ಏನು ಕಾಂಗ್ರೆಸ್ಗೆ ಸಂಬಂಧ ಇಲ್ಲ, ಈ ದೇಶ ಏನು ಬಿಜೆಪಿಗೆ ಸಂಬಂಧ ಇಲ್ಲ. This country belongs to every polity, ಎಲ್ಲರಿಗೆ. ನೂರ ನಲವತ್ತೈದು ಕೋಟಿ ಜನಸಂಖ್ಯೆಯ ದೇಶ ಇದು. ಇದೇನು ಬಿಜೆಪಿ ಅವ್ರ ಮನೆಯಿಂದ ದುಡ್ಡು ತಂದು ಕೊಡಂಗಿಲ್ಲ, ಕಾಂಗ್ರೆಸ್ನವ್ರು ಕೂಡ ಮನೆ ದುಡ್ಡು ಅಂತ ತಂದು ಕೊಡಂಗಿಲ್ಲ. ಈ ದುಡ್ಡು ಯಾರ್ದು? ಯಾರ ದುಡ್ಡಿದು? ಯಾರ ದುಡ್ಡು? ಜನರ ದುಡ್ಡು ಜನರಿಗೆ ಕೊಡಬೇಕು, ಕೆರೆ ನೀರು ಕೆರೆಗೆ ಚೆಲ್ಬೇಕು. ಅದಕ್ಕೆ ನಮ್ಮ ಕಾರ್ಯಕ್ರಮಗಳು ನೋಡ್ತಾ ಇದ್ರೆ ನಾವ್ ಯಾವತ್ತೂ ಜನರಿಗೆ ಅನುಕೂಲ ಆಗ್ಬೇಕು, ಬಡವರಿಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ವಿ. ನಿಮಗೆ ಜಿ ಎಸ್ ಟಿ ಇಂದ ಇವತ್ತು ಅವರೇ ಹೇಳ್ತಾ ಇದಾರೆ, ಕೇಂದ್ರ ಸರ್ಕಾರ ಲಕ್ಷಾಂತರ ಕೋಟಿ ರೂಪಾಯಿ ಪ್ರಾಫಿಟ್ ಮಾಡಿದೆ ಜಿ ಎಸ್ ಟಿ ಇಂದ. ಇವತ್ತು ಜಿ ಎಸ್ ಟಿ ಅವರೇ ಕಮ್ಮಿ ಮಾಡಿದ್ದಾರೆ, ಅದ್ರ ಬಗ್ಗೆ ಚರ್ಚೆ ಆಮೇಲೆ ಮಾಡೋಣ. ಆದ್ರೆ ಜಿ ಎಸ್ ಟಿ ನಲ್ಲಿ ಕೂಡ ಇವತ್ತು ಕೂಡ ಪತ್ರಿಕಾ ಮಾಧ್ಯಮದಲ್ಲಿ ಇನ್ಪುಟ್ ಸಬ್ಸಿಡಿ ಬಗ್ಗೆ ಕ್ಲಾರಿಟಿ ಇಲ್ಲ. ನೀವೆಲ್ಲ ಟೈಟಲ್ಗಳು ಅವ್ರು ಹೇಳಿದ್ದೆ ಕೇಳಿ ಬರೆಯಕ್ ಹೋಗ್ಬೇಡ್ರಿ. ಅವ್ರು ಹೇಳಿರ್ತಕ್ಕಂಥದ್ದನ್ನ ನಾವ್ ಇನ್ನ ಮೂರ್ನಾಲ್ಕು ತಿಂಗಳ ತೆಗೆದು ನೋಡೋಣ ಎಷ್ಟು ಅನುಕೂಲ ಆಗಿದೆ ಬಡವ್ರಿಗಂತಕ್ಕಂಥದ್ದು ಒಂದು. ಎರಡನೇ ವಿಚಾರ ಡಿಮಾನಿಟೈಸೇಷನ್ ಮರ್ತೇ ಬಿಟ್ರು. ಮೇರೆ ಪ್ಯಾರೆ ದೇಶವಾಸಿಯೋ, ಮುಜೆ ಪಚಾಸ್ ದಿನ ಕಾ ಮೌಲತ್ ದೇ ದೀಜಿಯೇ. ಆ ಭಾಷಣ ಎಲ್ಲ ಹೋಗೇ ಬಿಡುತ್ತೆ ಇವತ್ತು, ಎಲ್ಲಿ ಕೇಳಂಗಿಲ್ಲ, ಯಾರು ಮಾತಾಡಂಗಿಲ್ಲ. ನನಗೆ ಕೇವಲ ಐವತ್ತು ದಿನ ಕಾಲಾವಕಾಶ ಕೊಡಿ, ಇಡೀ ಕಪ್ಪಣನ ಸೆರೆ ಹಿಡಿದು ಬಿಡ್ತೀನಿ. ಯಾರು ಹೇಳಿದ್ರಿ ಮಾತು? ನಾವಂತೂ ಯಾವತ್ತು ಹೇಳಿಲ್ಲ. ಹದಿನೈದು ಲಕ್ಷದ ನಲವತ್ತು ಮೂರು ಸಾವಿರ ಕೋಟಿಯಷ್ಟು ನೋಟು ಹದಿನೈದು ಲಕ್ಷದ ನಲವತ್ತು ಮೂರು ಸಾವಿರಷ್ಟು ಕೋಟಿ ನೋಟು, ಐನೂರು ರೂಪಾಯಿ ಸಾವಿರ ರೂಪಾಯಿ ನೋಟನ್ನ ರಾತ್ರೋರಾತ್ರಿ ರದ್ದು ಮಾಡಿದ್ರು. ಐವತ್ತು ದಿನ ಕಾಲಾವಕಾಶ ಕೊಡಿ, ಇದರಲ್ಲಿ ಮೂರು ಲಕ್ಷ ಕೋಟಿ ನೋಟು ಕಪ್ಪಣ ಇದೆ ಅಂತ ಹೇಳಿರ್ತಕ್ಕಂಥದ್ದು ನಾವಲ್ಲ. ಯಾರು ಹೇಳಿದ್ರು? R B I governor Urjit Patel ಸಾಹೇಬ್ರು ಇದ್ರು ಅವಾಗ, ಅವರು ಮೋದಿ ಸಾಹೇಬ್ರು ಹೇಳಿದ್ರು ಮೂರು ಲಕ್ಷ ಕೋಟಿಯಷ್ಟು ಕಪ್ಪಣ ಇದೆ, ಇದನ್ನ ಸೆರೆ ಹಿಡಿದು ಬಿಡ್ತೀವಿ ಅಂತ ಹೇಳಿದ್ರು. ಎಲ್ಲ ಜನ ಒಪ್ಪಿದ್ರು. ಆದ್ರೆ ದುರಂತ ನೋಡ್ರಿ, ನೂರ ಮೂರು ಜನ ಬಡವರು ಹೊಸ ನೋಟ್ಗೋಸ್ಕರ ಲೈನಿಗೆ ನಿಂತ್ಕೊಂಡು ಸಾವನ್ನು ಒಪ್ಪಿದ್ರು. ಈ ದೇಶದಲ್ಲಿ ಒಬ್ಬ ಸಾಹುಕಾರ ಜೀವ ಕಳ್ಕೊಳ್ಳಿಲ್ಲ. ಬ್ಯಾಂಕ್ನಿಂದ ದುಡ್ಡು ಅವ್ರಿಗೆ ಮನೆಗೆ ಹೋಯ್ತು, ಒಬ್ಬ ಬಡವ ಕೂಡ ದುಡ್ಡು ಇವತ್ತು ಬರಲಿಲ್ಲ. ಅದು ವಿಚಾರ ಬೇರೆ. ಯಾವ ಹದಿನೈದು ಲಕ್ಷದ ನಲವತ್ತ್ ಮೂರು ಸಾವಿರ ಕೋಟಿ ನೋಟ್ ಬಗ್ಗೆ ಮೋದಿ ಸಾಹೇಬರು ಮಾತನಾಡಿದ್ರು, ಕೇವಲ ಐವತ್ತು ಐವತ್ತು ದಿನದಲ್ಲಿ ಸಂಪೂರ್ಣ ದುಡ್ಡು ವಾಪಸ್ ಹೋಗ್ಬಿಡ್ತು. ಅದರ ಬಗ್ಗೆ ಒಂದ್ ದಿವಸ ವಿಚಾರ ಇಲ್ಲ ಇವತ್ತು. ಯಾಕೆ ಹೇಳ್ತಾ ಇದ್ದೀನಿ ಮಾತು ಅಂತಂದ್ರೆ, ದುಡ್ಡು ಸಂಪೂರ್ಣ ವಾಪಸ್ ಹೋಗಿದಂದ್ರೆ ಏನಾಯ್ತು ಸಿಸ್ಟಮ್ನಲ್ಲಿ ಅಂತಂದ್ರೆ, ಯಾರು ಕಪ್ಪಣ ಇಟ್ಕೊಂಡಿದ್ರು ಈ ದೇಶದಲ್ಲಿ ವ್ಯವಸ್ಥಿತವಾಗಿ ಬೇರೆ ಬೇರೆ ಅಕೌಂಟ್ನಲ್ಲಿ ಎರಡೂವರೆ ಲಕ್ಷ ರೂಪಾಯಿ ಎರಡೂವರೆ ಲಕ್ಷ ರೂಪಾಯಿ ಹಾಕಿ ಆ ದುಡ್ಡನ್ನ ಬ್ಯಾಂಕಿಗೆ ಒಯ್ದು ಇವತ್ತು ವೈಟ್ ಮಾಡತಕ್ಕಂಥ ವ್ಯವಸ್ಥೆ ಇಡೀ ಭಾರತ ದೇಶದಲ್ಲಿ. ಇದರಿಂದ ಬಡವರಿಗೆ ಅನಾನುಕೂಲ ಆಯ್ತು, ಈ ದೇಶದ ಆರ್ಥಿಕ ಬೆಳವಣಿಗೆಗೆ ಅನಾನುಕೂಲ ಆಯ್ತು, ಸಾಹುಕಾರರಿಗೆ ಅನುಕೂಲ ಆಯ್ತು ಅಂತ ಹೇಳ್ತಕ್ಕಂಥ ಬಿಟ್ರೆ ಒಬ್ಬ ಬಡವರಿಗೆ ಇದರಿಂದ ಒಂದು ರೂಪಾಯಿನೂ ಅನುಕೂಲ ಆಗ್ಲಿಲ್ಲ. ಇದು ಯೋಚನೆ ಮಾಡಿ ನೋಡಿ. ಇವತ್ತು ಐದ್ನೂರು ರೂಪಾಯಿ ನೋಟಿನ ಕೇವಲ ಒಂದೇ ತಿಂಗಳ ಲಾಸ್ಟ್ ಆಫರ್, ಲಾಸ್ಟ್ ಆಫರ್ ಇದೇ ಮಂತ್ ಇರೋದು ನಿಮಗೆ. ಐದ್ನೂರು ರೂಪಾಯಿ ನೋಟ್, ಎರಡ್ ಸಾವಿರ ರೂಪಾಯಿ ನೋಟು ನಿಂತ್ಕೊಂಡು ನಾಲ್ಕು ವರ್ಷ ಆಯ್ತು, ನಾಲ್ಕು ವರ್ಷ ಆಯ್ತು ಎರಡ್ ಸಾವಿರ ರೂಪಾಯಿ ನೋಟು ನಿಂತ್ಕೊಂಡು. ಎರಡು ಐನೂರು ರೂಪಾಯಿ ನೋಟ್ ಇದೇ ತಿಂಗಳ ಆಫರ್ ಲಾಸ್ಟ್. ಅದಾದ್ಮೇಲೆ ಮತ್ತೆ ನಿಮಗೆ ಬೇಕಾಗಿದ್ದು ನೂರು ರೂಪಾಯಿ ಇನ್ನೂರು ರೂಪಾಯಿ ನೋಟೆ. ಏನು ಬಹಳ ಬುದ್ಧಿವಂತಿಕೆ ಹೇಳಿ ಇಡೀ ಜಗತ್ತಿಗೆ ಇಡೀ ದೇಶಕ್ಕೆ ಏನೋ ಆಗ್ಲಾರ್ತಕ್ಕಂಥದ್ದು ಕ್ರಾಂತಿಕಾರಿ ಯೋಜನೆ ಅಂತ ಹೇಳಿ ಭಾಷಣ ಮಾಡಿ ಇವತ್ತು ಇಡೀ ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ಬಡವರನ್ನ ದುಡ್ಡು ಬ್ಯಾಂಕಿಗೆ ಒಯ್ದು ಅಷ್ಟೆಲ್ಲ ದುಡ್ಡು ಬ್ಯಾಂಕ್ನಾಗ ಹೋದ್ರೆ ಯಾವ ರೈತರಿಗೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಒಬ್ಬ ಯುವಕನಿಗೆ ಒಂದು ರೂಪಾಯಿ ಕಮ್ಮಿ ಬಡ್ಡಿಗೂ ಸಾಲ ಸಿಗ್ಲಿಲ್ಲ ದೇಶದಲ್ಲಿ. ಈ ದೇಶದಲ್ಲಿ ಹದಿನಾರು ಪರ್ಸೆಂಟ್ ಇರ್ತಕ್ಕಂಥ ಬಡ್ಡಿ ಸಾಲನ ಉದ್ದಿಮೆದಾರರಿಗೆ ಹನ್ನೆರಡು ಪರ್ಸೆಂಟ್ ಕೊಟ್ಟರು. ಉದ್ದಿಮೆದಾರರು ಸುಮಾರು ಹದಿನಾರೂವರೆ ಲಕ್ಷ ಕೋಟಿ ಉದ್ದಿಮೆದಾರ ಸಾಲ ಮನ್ನಾ ಮಾಡಿದ್ರು. ಕಾರ್ಪೊರೇಟ್ ಟ್ಯಾಕ್ಸ್ ಯಾವ್ದು ಮೂವತ್ತು ಪರ್ಸೆಂಟ್ ಇತ್ತು, ಅದು ಇಪ್ಪತ್ತೈದು ಪರ್ಸೆಂಟ್ ಇಳಿಸಿದ್ರು. ಇಪ್ಪತ್ತೈದು ಪರ್ಸೆಂಟ್ ಇಳಿಸಿರ್ತಕ್ಕಂಥ ಕಾರ್ಪೊರೇಟ್ ಟ್ಯಾಕ್ಸ್ ನಲ್ಲಿ ಐದು ಪರ್ಸೆಂಟ್ ಲಾಭಕ್ಕೆ ಕಳೆದ ಆರು ವರ್ಷದಲ್ಲಿ ಹನ್ನೊಂದು ಲಕ್ಷ ಕೋಟಿ ಕಾರ್ಪೊರೇಟ್ ಕಾರ್ಪೊರೇಟ್ ಕಂಪನಿಗಳಿಗೆ ಅನುಕೂಲ ಆಯ್ತು. ಇದ್ರ ಬಗ್ಗೆ ಎಲ್ಲಿ ಚರ್ಚೆನೇ ಬರೋದಿಲ್ಲ, ಇಂಥ ವಿಚಾರಗಳ ಬಗ್ಗೆ ಎಲ್ಲಿ ಮಾತನಾಡಂಗಿಲ್ಲ. ಕೇಂದ್ರದಲ್ಲಿ ಯು ಪಿ ಎ ಸರ್ಕಾರ, ಮನಮೋಹನ್ ಸಿಂಗ್ ಅವ್ರ ಸರ್ಕಾರ ಎಪ್ಪತ್ಮೂರು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡ್ತು. ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಎಂಟೂವರೆ ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ವಿ. ಮೋದಿ ಸಾಹೇಬರು ಮಾತನ್ನು ಕೊಟ್ಟಿದ್ರು, ಅಧಿಕಾರಕ್ಕೆ ತನ್ನಿ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು.
ಯಾವ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಒಂದು ರೂಪಾಯಿ ರೈತರ ಸಾಲ ಮನ್ನಾ ಯಾವ ರಾಜ್ಯದಲ್ಲಿ ಆಗ್ಲಿಲ್ಲ. ಹನ್ನೊಂದನೇ ವರ್ಷ ಪ್ರಧಾನಮಂತ್ರಿ ಮೋದಿ ಸಾಹೇಬರಿದ್ದಾರೆ, ರೈತರ ಸಾಲ ಬಗ್ಗೆ ಇವತ್ತು ಮಾತನಾಡ್ತಾ ಇಲ್ಲ. ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ ನಾವೇನು ಮೋದಿ ಸಾಹೇಬ್ರ ವಿರುದ್ಧ ಮಾತನಾಡ್ಬೇಕಂತ ಮಾತ ಭಾಷಣ ಮಾಡ್ತಾ ಇಲ್ಲ. ಆದ್ರೆ ಇರ್ತಕ್ಕಂಥ ಈ ದೇಶದ ವ್ಯವಸ್ಥೆ ನೋಡಿ ಇವತ್ತು ಪ್ರಶ್ನೆ ಕೇಳಬಾರ್ದು ಇವರಿಗೆ. ಹತ್ತೊಂಬತ್ತು ನಲವತ್ತೇಳನೇ ಇಸ್ವಿಯಿಂದ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿವರೆಗೆ ಈ ದೇಶದ ಸಾಲ ಐವತ್ತೈದು ಲಕ್ಷ ಕೋಟಿ, ಇವತ್ತು ಈ ದೇಶದ ಸಾಲ ಇನ್ನೂರು ಲಕ್ಷ ಕೋಟಿ ಇದೆ. ಇದ್ರ ಬಗ್ಗೆ ಕೇಳಬೇಡಿ. ಐವತ್ನಾಲ್ಕು ರೂಪಾಯಿ ಐವತ್ತಾರು ರೂಪಾಯಿ ಇರ್ತಕ್ಕಂಥ ರೂಪಾಯಿಗೆ ಡಾಲರ್ಗೆ ಇವತ್ತು ಎಂಬತ್ತೆಂಟು ರೂಪಾಯಿ ತೊಂಬತ್ತು ರೂಪಾಯಿ ಬಂದಿದೆ. ಇದ್ರ ಬಗ್ಗೆ ಕೇಳಬೇಡಿ. ಇಂಥ ವಿಚಾರಗಳನ್ನ ಕೇಳಿದ್ರೆ ನಮಗೆ ದೇಶದ್ರೋಹಿಗಳು, ಕಾಂಗ್ರೆಸ್ನವ್ರು ಏನು ಮಾಡಿಲ್ಲ ಅಂತ ಹೇಳಿ ನಮಗೆ ಪಟ್ಟಿಯನ್ನು ಕಟ್ತಾರೆ. ಕೊನೆಯದಾಗಿ ಬಂಧುಗಳೇ, ಇವತ್ತು ನಮ್ಮ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ, ಇವತ್ತು ನಾವ್ ಹೇಳ್ತಿಲ್ಲ, ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರ ಹೇಳ್ತಾ ಇದೆ ಇವತ್ತು ಕರ್ನಾಟಕ ನಂಬರ್ ಒನ್ ಅಂತ ಹೇಳಿ. ಕರ್ನಾಟಕ ಇಲ್ಲಿ ಪತ್ರಿಕಾ ಮಾಧ್ಯಮದವ್ರು ತಾವಿದ್ದೀರಿ, ಒಂದ್ ಐದನೇ ನಿಮಿಷ ಮಾತನಾಡಿ ಮುಗಿಸ್ತೀನಿ. ಇದು ನಾಲ್ಕು ಟ್ರಿಲಿಯನ್ ಡಾಲರ್ ಎಕಾನಮಿ ಅಂತ ಪ್ರಾರಂಭ ಮಾಡಿದ್ದಾರೆ, ಈಗ ಸ್ಟಾರ್ಟ್ ಮಾಡಿದ್ದಾರೆ, ಗೊತ್ತಲ್ವ ನಿಮಗೆ? ಫೋರ್ ಟ್ರಿಲಿಯನ್ ಡಾಲರ್ ಎಕಾನಮಿ ಅಂತ ಹೇಳಿ. ನಾಲ್ಕು ಟ್ರಿಲಿಯನ್ ಡಾಲರ್ ಎಕಾನಮಿ ಆಗ್ಬೇಕಾಗಿದ್ರೆ ಮೋದಿ ಸಾಹೇಬರ ಪ್ರಧಾನಮಂತ್ರಿ ಇರ್ಬೇಕಂತ ಏನಿಲ್ಲ. ನಿಮ್ಮಜ್ಜಿ, ನಮ್ಮಜ್ಜಿ, ನಿಮ್ ತಾತ, ನಮ್ ತಾತ ಯಾರಿದ್ರು ಆಗತ್ತೆ. ಯಾಕಂತಂದ್ರೆ average five percent G D P growth ಈ ದೇಶದಲ್ಲಿ ಯಾವಾಗಲೂ ಇದೆ, ಮುಂದೆನೂ ಇರುತ್ತೆ. ಮನಮೋಹನ್ ಸಿಂಗ್ ರವ್ರ ಕಾಲದಲ್ಲಿ ನಮ್ಮ ಆವರೇಜ್ ಗ್ರೋತ್ ಇರ್ತಕ್ಕಂಥದ್ದು ಏಟ್ ಪಾಯಿಂಟ್ ಫೈವ್ ಪರ್ಸೆಂಟ್ ಇತ್ತು. ಇದು ಪ್ಯಾರಾಮೀಟರ್ಸ್ ಚೇಂಜ್ ಮಾಡಿದಕ್ಕೆ ಐದು ಪರ್ಸೆಂಟ್, ಪ್ಯಾರಾಮೀಟರ್ಸ್ ಚೇಂಜ್ ಮಾಡಿದ್ರೆ ನಾಲ್ಕು ಪರ್ಸೆಂಟ್ ಇರ್ತಕ್ಕಂಥ ಗ್ರೋತ್ ಇದು. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ ಈ ದೇಶದ ವ್ಯವಸ್ಥೆಗೆ ಅನುಕೂಲ ಆಗ್ತಕ್ಕಂಥದ್ದು ಮಾತನ್ನೇ ನಾನು ಮಾತನಾಡ್ತಕ್ಕಂಥದ್ದು. ಇದರಲ್ಲೇನು ರಾಜಕೀಯವಾಗಿ ಅವ್ರ ವಿರುದ್ಧವಾಗಿ ಮಾತನಾಡ್ಬೇಕಂತ ಮಾತಲ್ಲ. ನಾಲ್ಕು ಟ್ರಿಲಿಯನ್ ಡಾಲರ್ ಎಕಾನಮಿ ನಿಮ್ದಾಗಿದ್ರೆ ಈ ದೇಶದ ಪರ್ ಕ್ಯಾಪಿಟಲ್ ಇನ್ಕಮ್ ಏನಿದೆ? ಪರ್ ಕ್ಯಾಪಿಟಲ್ ಇನ್ಕಮ್ ಅಂತಂದ್ರೆ ಏನಂತಂದ್ರೆ ಈ ದೇಶದಲ್ಲಿ ಪ್ರತಿಯೊಬ್ಬನು ಅವನ ವರ್ಷಕ್ಕೆ ಆದಾಯ ಎಷ್ಟಿದೆ ಅಂತಕ್ಕಂಥದ್ದು ಒಂದು ವಿಚಾರ ಹೇಳಲಿಕ್ಕೆ ಹೇಳಿ ಮುಗಿಸ್ತೀನಿ ನಾನು. ಇವತ್ತು ಜಪಾನ್ ಅಂತಕ್ಕಂಥ ದೇಶ ಹನ್ನೆರಡು ಕೋಟಿ ಜನಸಂಖ್ಯೆ ಇದೆ, ಅವ್ರದ್ದು ನಾಲ್ಕು ಟ್ರಿಲಿಯನ್ ಡಾಲರ್ ಎಕಾನಮಿ ಇದೆ. ನಮ್ದು ನೂರ ನಲವತ್ತೈದು ಕೋಟಿ ಜನಸಂಖ್ಯೆ, ನಮ್ದು ನಾಲ್ಕು ಟ್ರಿಲಿಯನ್ ಡಾಲರ್ ಎಕಾನಮಿ ಇದೆ. ಅಂದ್ರೆ ಅರ್ಥ ಏನು? ಈ ಜಿ ಡಿ ಪಿ ಅಂತಕ್ಕಂಥದ್ದು ಒಬ್ಬ ಮನುಷ್ಯನ ಇಡೀ ವರ್ಷಕ್ಕೆ ಆದಾಯವನ್ನ ಎಷ್ಟಾಗತ್ತೆ ಅದನ್ನ ಮೇಲೆಗೆ ಜಿ ಡಿ ಪಿ ಆಗತ್ತೆ. ಅದಕ್ಕೆ ಅದಾನಿಯವರ, ಅಂಬಾನಿಯವರ ಎರಡು ಮೂರು ಪರ್ಸೆಂಟ್ ಉದ್ಯಮಿದಾರರ ನೀವು ಜಿ ಡಿ ಪಿ ತೆಗೆದುಬಿಟ್ರೆ ನಮ್ಮಲ್ಲಿ ದೇಶದಲ್ಲಿರ್ತಕ್ಕಂಥ ಪರ್ ಕ್ಯಾಪಿಟಲ್ ಇನ್ಕಮ್ ಇದೆ ಒಂದ್ ಲಕ್ಷ ರೂಪಾಯಿಗೂ ಇಲ್ಲ. ಇವತ್ತು ಅದೇ ಬೇರೆ ದೇಶದಲ್ಲಿ ಪರ್ ಕ್ಯಾಪಿಟಲ್ ಇನ್ಕಮ್ ಇರ್ತಕ್ಕಂಥದ್ದು ಜಪಾನ್ ಅಲ್ಲಿ ಮೂವತ್ತ್ ಮೂರು ಲಕ್ಷ ಇದೆ. ಯು ಎಸ್ ಎ ಮೂವತ್ತು ಕೋಟಿ ಜನಸಂಖ್ಯೆ, ಮೂವತ್ತಾರು ಟ್ರಿಲಿಯನ್ ಡಾಲರ್ ಎಕಾನಮಿ. ಜರ್ಮನಿ ಎಂಟು ಕೋಟಿ ಇರ್ತಕ್ಕಂಥದ್ದು, ಅದನ್ನು ನಾಲ್ಕು ಪಾಯಿಂಟ್ ಏಳು ಟ್ರಿಲಿಯನ್ ಎಕಾನಮಿ, ಅವ್ರದ್ದು ಐವತ್ತೈದು ಲಕ್ಷ ರೂಪಾಯಿ ಪರ್ ಕ್ಯಾಪಿಟಲ್ ಇನ್ಕಮ್ ಇದೆ. ಚೈನಾ ಹತ್ತೊಂಬತ್ತು ಟ್ರಿಲಿಯನ್ ಡಾಲರ್ ಎಕಾನಮಿ, ನಮ್ಮಷ್ಟೇ ಇರ್ತಕ್ಕಂಥ ಜನಸಂಖ್ಯೆ, ಅವ್ರದ್ದು ಪರ್ ಕ್ಯಾಪಿಟಲ್ ಇನ್ಕಮ್ ಹನ್ನೆರಡು ಲಕ್ಷ ಇದೆ. ಯಾಕೆ ಹೇಳ್ತಾ ಇದ್ದೀನಿ ಮಾತಂತಂದ್ರೆ ಇದ್ರ ಮೇಲೆ ಬಡವ್ರ ಕೈಯಾಗ ಎಷ್ಟು ದುಡ್ಡಿದೆ, ಇಡೀ ದೇಶದ ಒಬ್ಬ ಪ್ರಜನ ಕೈಲಿ ಎಷ್ಟು ದುಡ್ಡು ಇರ್ತಕ್ಕಂಥದ್ದು ಇದ್ರ ಮೇಲೆ ಅರ್ಥ ಮಾಡ್ತಕ್ಕಂಥದ್ದು ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಇಡೀ ಕರ್ನಾಟಕ ರಾಜ್ಯ ಇವತ್ತು ಜಿ ಎಸ್ ಟಿ ನಂಬರ್ ಒನ್ ಇದ್ದೀವಿ, ಜಿ ಡಿ ಪಿನಲ್ಲಿ ನಂಬರ್ ಒನ್ ಇದೀವಿ. ಯಾಕಂದ್ರೆ ಐದು ಐದು ದಶಕದಲ್ಲಿ ಭಾರತ ದೇಶದ ಗ್ರೋತ್ಗೆ ಕರ್ನಾಟಕ ರಾಜ್ಯ ಸತತವಾಗಿ ಫೈವ್ ಪಾಯಿಂಟ್ ತ್ರೀ ಪರ್ಸೆಂಟ್ ಲಿಂದ ಏಟ್ ಪಾಯಿಂಟ್ ತ್ರೀ ಪರ್ಸೆಂಟ್ ವರೆಗೆ ಸತತವಾಗಿ ಕಾಂಟ್ರಿಬ್ಯೂಷನ್ ಕರ್ನಾಟಕ ಸರ್ಕಾರದಿದೆ. ಕರ್ನಾಟಕ ಸರ್ಕಾರದ ವಿಶೇಷತೆ ಏನಂತಂದ್ರೆ ಎಲ್ಲಾ ಪಕ್ಷದ ಮುಖಂಡರುಗಳು ಜೊತೆಗೆ ಎಲ್ಲ ಲಿಂಗಾಯತ್ ಮಠಗಳು, ನಮ್ಮ ಒಕ್ಕಲಿಗ ಮಠಗಳು, ಎಲ್ಲ ಸಮುದಾಯದ ಮಠಗಳು ನಮ್ಮ ಕರ್ನಾಟಕದಲ್ಲಿ ವಿಶೇಷವಾಗಿ ಅನ್ನದಾಸೋಹ, ಅಕ್ಷರ ದಾಸೋಹ ಕೊಟ್ಟಿರ್ತಕ್ಕಂಥದ್ದು. ಅದಕ್ಕಾಗಿ ಅದರ ಜೊತೆಗೆ ಸರ್ಕಾರ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು, ಅದಕ್ಕಿಂತ ಹೆಚ್ಚಾಗಿ ನಮ್ಮ ಮುಖ್ಯಮಂತ್ರಿಯವರು ಹದಿನಾರು ಆಯೋಗಗಳನ್ನ ಮಂಡಿಸಿ ಇವತ್ತು ಕರ್ನಾಟಕ ರಾಜ್ಯ ಜಿ ಡಿ ಪಿನಲ್ಲಿ, ಜಿ ಎಸ್ ಟಿನಲ್ಲಿ, ಪರ್ ಕ್ಯಾಪಿಟಲ್ ಇನ್ಕಮ್ನಲ್ಲಿ, ಎಫ್ ಡಿ ಐನಲ್ಲಿ ನಂಬರ್ ಒನ್ ಇದ್ರೆ ಅದು ಸಿಂಹಪಾಲು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮಾಡಿರ್ತಕ್ಕಂಥ ಕಾರ್ಯಕ್ರಮ ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭ ಕೇಳಿ, ಅದಕ್ಕೆ ಕೊನೆಯದಾಗಿ ಇವತ್ತು ನಮ್ಮ ಇಲಾಖೆ ಒಂದು ಸಣ್ಣ ಇಲಾಖೆ, ಇಷ್ಟು ಜನ ಸೇರ್ಬೇಕಾಗಿದ್ರೆ ಶಾಸಕರು ಬಹಳ ಮುತುವರ್ಜಿ ವಹಿಸಿದ್ದಾರೆ. ತಮ್ಮಣ್ಣನವರು ಮುತುವರ್ಜಿ ವಹಿಸಿ ಅವರು ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿ ಜೊತೆಗೆ, ಜಿಲ್ಲಾ ಎಲ್ಲ ಅಧಿಕಾರಿ ಜೊತೆಗೆ ಸಮಾಲೋಚನೆ ಮಾಡಿ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಈ ಒಂದು ಮಟ್ಟಕ್ಕೆ ಬರಬೇಕಾಗಿದ್ರೆ ಅವರು ಕಾರಣೀಭೂತರಾಗಿದ್ದರ ಜೊತೆಗೆ ಎಲ್ಲ ಟ್ರೇಡ್ ಯೂನಿಯನ್ಗಳ ಲೀಡರ್ಗಳು ಇವತ್ತು ತಾವೆಲ್ಲ ಸೇರಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದಿರಿ. ಅದಕ್ಕೆ ನನ್ನ ವೈಯಕ್ತಿಕ ಪರವಾಗಿ ನಿಮ್ಮೆಲ್ಲರಿಗೆ ಸದಾ ಆಭಾರಿ ಆಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಎಲ್ಲ ಇಲಾಖೆಯ ನಮ್ಮ ಆಫೀಸರ್ಸ್ಗಳು, ಡಾಟಾ ಎಂಟ್ರಿ ಆಪರೇಟರ್ ಇರ್ಬೋದು, ಲೇಬರ್ ಇನ್ಸ್ಪೆಕ್ಟರ್ ಇರ್ಬೋದು, ಲೇಬರ್ ಆಫೀಸರ್ಸ್ ಇರ್ಬೋದು, ಎ ಎಲ್ ಸಿ ಇರ್ಬೋದು, ಕಮಿಷನರ್ ಇರ್ಬೋದು, ಸೆಕ್ರೆಟರಿ ಇರ್ಬೋದು, ಎಲ್ಲರ ಒಂದು ಪ್ರಯತ್ನದಿಂದ ನಾವು ಇಡೀ ಸುಮಾರು ಇದು ಹತ್ತೊಂಬತ್ತನೇ ಜಿಲ್ಲೆ ಇವತ್ತು ನಾವು ಪ್ರವಾಸ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಮುಖಾಂತರ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ವಿಶೇಷವಾಗಿ ಅಸಂಘಟಿತ ಕಾರ್ಮಿಕರಿಗೆ ಅನುಕೂಲ ಆಗತಕ್ಕಂಥ ಕಾರ್ಯಕ್ರಮ ನಮ್ಮ ಇಲಾಖೆಯಿಂದ, ನಮ್ಮ ಸರ್ಕಾರ ವತಿಯಿಂದ ನಾವು ಮಾಡ್ತಾ ಇದ್ದೀವಿ ಅಂತ ತಮಗೆ ಹೇಳ್ತಾ ಮತ್ತೊಮ್ಮೆ ಸಾವಿರಾರು ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬರಿಗೆ ವಂದಿಸಿ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರು, ಮಾನ್ಯ ಕಾರ್ಮಿಕ ಸಚಿವರು. ಇದೀಗ ವಿವಿಧ ಸವಲತ್ತುಗಳನ್ನ ವಿತರಿಸುವಂತಹ ಕಾರ್ಯಕ್ರಮ ನಮ್ಮೊಂದಿಗೆ. ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ ವತಿಯಿಂದ ಅಪಘಾತದಿಂದ ಮರಣ ಹೊಂದಿದಂತಹ ಖಾಸಗಿ ವಾಣಿಜ್ಯ ಚಾಲಕರಿಗೆ, ನಾಮನಿರ್ದೇಶಕರಿಗೆ ಐದು ಲಕ್ಷ ರೂಪಾಯಿಗಳ ಚೆಕ್ ಅನ್ನು ವಿತರಿಸುವಂತದ್ದು. ಅದರ ಫಲಾನುಭವಿಗಳು ಸೌಮ್ಯ ಸೌಮ್ಯ ಪಿ ಎಂ ಅವರು ವೇದಿಕೆ ಮೇಲೆ ಆಗಮಿಸಿ ಐದು ಲಕ್ಷ ರೂಪಾಯಿಗಳ ಚೆಕ್ ಅನ್ನ. ಹಾಗೇನೆ ಧನುಂಜಯ್ ಇವರು, ಬನ್ನಿ ಈ ಕಡೆ ಬನ್ನಿ. ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ ವತಿಯಿಂದ ಚೆಕ್ಗಳನ್ನು ವಿತರಿಸಲಾಗ್ತಾ ಇದೆ. ಅಪಘಾತದಿಂದ ಮರಣ ಹೊಂದಿದಂತಹ ಖಾಸಗಿ ವಾಣಿಜ್ಯ ಚಾಲಕರ ನಾಮ ನಿರ್ದೇಶಕರಿಗೆ ಈ ಒಂದು ಚೆಕ್ ಅನ್ನು ವಿತರಿಸಲಾಗ್ತಾ ಇದೆ. ಹಾಗೇನೆ ಶೈಕ್ಷಣಿಕ ಪ್ರೋತ್ಸಾಹ ಧನದ ಚೆಕ್ ಅನ್ನ ಕಾವ್ಯ ಪಿ ಯು ಅವರಿಗೆ ಹತ್ತು ಸಾವಿರ ರೂಪಾಯಿಗಳ ಶೈಕ್ಷಣಿಕ ಪ್ರೋತ್ಸಾಹ ಧನದ ಚೆಕ್ ಅನ್ನು ಸಹ ನಮ್ಮೊಟ್ಟಿಗೆ ನೀಡಲಾಗ್ತಾ ಇದೆ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ ವತಿಯಿಂದ. ಹಾಗೆಯೇ ನೋಂದಾಯಿತ ಒಂದು ನೂರ ಒಂದು ವರ್ಗಗಳ ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ಅನ್ನ ವಿತರಿಸುವಂತಹ ಸಮಾರಂಭ ಇದೀಗ ನಮ್ಮೊಂದಿಗೆ. ಎಚ್ ವಿ ಅನ್ವಿತ್ ಗೌಡ, ಸಿನಿ ಕಾರ್ಮಿಕರು, ಸಿನಿ ಕಾರ್ಮಿಕರಾಗಿರ್ತಕ್ಕಂತಹ ಎಚ್ ವಿ ಅನ್ವಿತ್ ಗೌಡ ಇವರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆಯ ಸ್ಮಾರ್ಟ್ ಕಾರ್ಡ್. ಹಾಗೆಯೇ ನಂಜುಂಡ ಕೆ ಆರ್ ಅನೌಪಚಾರಿಕ ತ್ಯಾಜ್ಯ ಶ್ರಮಿಕರು ನಂಜುಂಡ ಕೆ ಆರ್, ಹಾಗೆಯೇ ವೆಂಕಟೇಶ್ ಅವರು ಅಲೆಮಾರಿ ಪಂಗಡದ ಕಾರ್ಮಿಕರು, ಹಾಗೆಯೇ ಹರೀಶ್ ಅವರು ಹಮಾಲರು, ಚಂದ್ರಶೇಖರ್ ಆರ್ ಕೆ ಕಲ್ಯಾಣ ಮಂಟಪ ಕಾರ್ಮಿಕರು, ಹರೀಶ್ ಹಮಾಲರು, ಚಂದ್ರಶೇಖರ್ ಆರ್ ಕೆ ಕಲ್ಯಾಣ ಮಂಟಪ ಕಾರ್ಮಿಕರು, ಹಾಗೆಯೇ ರೇಣುಕಾ ಎ ಕ್ಷೌರಿಕರು, ಹಾಗೆಯೇ ಅಸ್ಮಾ ಭಾನು ಟೈಲರ್, ರೇಣುಕಾ ಎ ಕ್ಷೌರಿಕರು, ಅಸ್ಮಾ ಭಾನು ಟೈಲರ್, ಹಾಗೆಯೇ ಕೆ ರಾಜೇಂದ್ರ ದಿನಪತ್ರಿಕೆ ವಿತರಿಸುವಂತಹ ಕಾರ್ಮಿಕರು ಕೆ ರಾಜೇಂದ್ರ, ಸವಿತಾ ಅವರು ನೇಕಾರರಾಗಿರ್ತಕ್ಕಂತಹ ಸವಿತಾ ಅವರು. ದಯಮಾಡಿ ಆದಂತವ್ರು ಈ ಕಡೆ ಬನ್ನಿಮ್ಮ, ಹಿಂಗ್ ಬನ್ನಿ ಹಿಂಗ್ ಬನ್ನಿ. ಸ್ಮಾರ್ಟ್ ಕಾರ್ಡ್ ಅನ್ನು ಪಡ್ಕೊಂಡಂತವ್ರು ಇದೇ ರೀತಿ ಈ ಕಡೆ ಬನ್ನಿ, ಮುಂದಿನವರಿಗೆ ಅನುವು ಮಾಡಿಕೊಡಿ ಅಂತ ಹೇಳ್ತಾ ಸವಿತಾ ಅವರು ನೇಕಾರ ಸಮುದಾಯದ ಕಾರ್ಮಿಕರು, Jayachandra B K photographer, Latha K ಬಿದಿರು ವೃತ್ತಿಯನ್ನ ಮಾಡುವಂತಹ ಕಾರ್ಮಿಕರು, ಹಸೀನಾ ಭಾನು ಬೀಡಿ ಕಾರ್ಮಿಕರು. ಒಂದು ಹತ್ತು ನಿಮಿಷ ಕಾರ್ಯಕ್ರಮ ಮುಗಿದೋಗುತ್ತೆ, ಆರಾಮಾಗಿ ಕೂತ್ಕೊಳ್ಳಿ, ಐದು ನಿಮಿಷ ಮಾತ್ರ ಕೂತ್ಕೊಳ್ಳಿ. Latha K, Haseena Banu, M S Nagabhushan ಬೀದಿ ಬದಿ ವ್ಯಾಪಾರಿಗಳು, ದೀಪಾ ಗೃಹ ಕಾರ್ಮಿಕರು, ಪುಷ್ಪ ಹೋಟೆಲ್ ಕಾರ್ಮಿಕರು, ಚೇತನ್ ಬಿ ಆರ್ ಗಿಗ್ ಕಾರ್ಮಿಕರು, ಮೊಹಮ್ಮದ್ ಫೈರೋಜ್ ಎಂ ಕಂಡಕ್ಟರ್, ಹಾಗೆಯೇ ಭವಿತ್ ಎಡಿ ಡ್ರೈವರ್. ಇದೀಗ ನಮ್ಮ ಕಾರ್ಮಿಕ ಇಲಾಖೆ ಎಲ್ಲ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರು ಒಂದು ಫೋಟೋಗೆ ಜೊತೆ ಆಗಬೇಕಾಗಿ ಮಾನ್ಯ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರ ಸಾಕ್ಷಿಯಾಗಿ ಕಾರ್ಮಿಕ ಇಲಾಖೆಯ ಬನ್ನಿ, ಫಲಾನುಭವಿಗಳು ಆದ ಪಡ್ಕೊಂಡಂತವ್ರು ಈ ಕಡೆ ಬನ್ನಿ, ಈ ಕಡೆಯಿಂದ ನಿರ್ಗಮಿಸಿ ಸರ್ ಒಂದು ಫೋಟೋಗೆ ಜೊತೆ ಆಗ್ಬೇಕಾಗಿ ವಿನಂತಿಸ್ಕೊಳ್ತಾನೆ. ಎಲ್ಲ ಕಾರ್ಮಿಕ ಇಲಾಖೆಯ ಚಿಕ್ಕಮಗಳೂರು ಜಿಲ್ಲೆಯ ಕಾರ್ಮಿಕ ಇಲಾಖೆಯ ಎಲ್ಲ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರು ಒಂದು ಗ್ರೂಪ್ ಫೋಟೋಗೆ ಜೊತೆ ಆಗ್ತಾರೆ, ಪ್ಲೀಸ್. ಓಕೆ, ಸ್ಮಾರ್ಟ್ ಕಾರ್ಡ್ಗಳನ್ನ ವಿವಿಧ ಕೌಂಟರ್ಗಳನ್ನ ತೆರೆಯಲಾಗಿದೆ ಹೊರಗಡೆ. ಆಯಾ ಕೌಂಟರ್ಗಳಲ್ಲಿ ಸ್ಮಾರ್ಟ್ ಕಾರ್ಡ್ಗಳನ್ನ ವಿತರಿಸಲಾಗುತ್ತೆ. ಹೊರಗಡೆ ಕಣಜ ಎನ್ನುವಂತಹ ಹೆಸರಿನ ಶೀರ್ಷಿಕೆ ಅಡಿಯಲ್ಲಿ ಹಲವಾರು ಕೌಂಟರ್ಗಳನ್ನ ತೆರೆಯಲಾಗಿದೆ. ಆಯಾ ಕೌಂಟರ್ ಬಳಿ ತಮ್ಮ ತಮ್ಮ ಸ್ಮಾರ್ಟ್ ಕಾರ್ಡ್ಗಳನ್ನ ಕ್ವರಿ ಮಾಡ್ಬೋದು, ಸ್ಮಾರ್ಟ್ ಕಾರ್ಡ್ ಬಗ್ಗೆ ವಿಚಾರಿಸಬಹುದು ಮತ್ತು ಪಡ್ಕೊಳ್ಬಹುದು. ಚಿಕ್ಕಮಗಳೂರು ಜಿಲ್ಲೆ ಹೊರಗುತ್ತಿಗೆ ನೌಕರರ ಸಂಘದಿಂದ ಮಾನ್ಯ ಸಚಿವರಿಗೆ ಮನವಿ ಸಲ್ಲಿಸಲಾಗ್ತದೆ. ಹಾಗೆಯೇ ಟೈಲರ್ ಸಂಘ, ಚಿಕ್ಕಮಗಳೂರು ಜಿಲ್ಲೆಯ ಟೈಲರ್ ಸಂಘದಿಂದ ಮಾನ್ಯ ಸಚಿವರಿಗೆ ಮನವಿ ಹಾಗೆಯೇ ಆತ್ಮೀಯವಾದಂತಹ ಗೌರವ ಸಮರ್ಪಣೆ. ಇದೀಗ ನಮ್ಮ ಈ ಸಮಾರಂಭದ.